ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ನಾವಿವತ್ತು 10ನೇ ತರಗತಿಯ ಅಧ್ಯಾಯ 2 ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತ ಒಂದು ಚಟುವಟಿಕೆ 2.3 ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಲೋಹಗಳೊಂದಿಗೆ ಹೇಗೆ ವರ್ತಿಸುತ್ತವೆ ಎಂಬ ಪ್ರಯೋಗವನ್ನಾಗಿ ತಿಳ್ಕೊಳ್ಳೋಣ. ಈ ಪ್ರಯೋಗ ಮಾಡ್ಬೇಕಂದ್ರೆ ನಮಗೆ ಬೇಕಾದಂತಹ ಒಂದು ವಸ್ತುಗಳೇನಪ್ಪ ಅಂದ್ರೆ, ಮೊದಲನೇದಾಗಿ ಒಂದು ಬೀಕರಲ್ಲಿ ನೀರು ಬೇಕು, ಮತ್ತೆ ಒಂದು ಸ್ಟ್ಯಾಂಡ್ ಬೇಕು. ಈ ಸ್ಟ್ಯಾಂಡಿಗೆ ಸಿಕ್ಕಿಸೋದಕ್ಕೆ ಒಂದು ಪ್ರಣಾಳ ಬೇಕು. ಆ ಪ್ರಣಾಳದಿಂದ ಒಂದು ರಬ್ಬರ್ ಬಿಡೆ ಬೇಕು. ಆ ಏಕರಂದ್ರ ರಬ್ಬರ್ ಬಿಡೆಯಿಂದ ನಾವು ಒಂದು ನಿರ್ಗಮನಾಳ ತಗೊಂಡಿದ್ದೀನಿ. ಈ ನಿರ್ಗಮನಾಳವು ಏನಾಗಿದೆ, ಈ ಒಂದು ಸಾಬೂನು ನೀರಿರ್ತಕ್ಕಂತಹ ಈ ಒಂದು ನಿರ್ಗಮನಾಳ ಮುಳುಗಿದೆ. ಇದನ್ನ ನಾವು ಸಾಬೂನಿನ ದ್ರಾವಣ ಹಾಕ್ಬಿಟ್ಟು, ಸೋಪ್ ಪೌಡರ್ ಹಾಕ್ಬಿಟ್ಟು ನೀರನ್ನ ಈಗ ಚೆನ್ನಾಗಿ ಕಲಕಿದ್ದೀನಿ. ಇದು ಸಾಬೂನಿನ ದ್ರಾವಣ ಆಗಿದೆ. ಮತ್ತೇನ್ ಬೇಕಂದ್ರೆ ಸಲ್ಫರಿಕ್ ಆಮ್ಲ H2SO4 ಬೇಕಾಗುತ್ತೆ, ಜೊತೆಗೆ ಮತ್ತು ಸತುವಿನ ಚೂರುಗಳು ಬೇಕಾಗುತ್ತೆ, ಮತ್ತು ಒಂದು ಆಸಿಡ್ ಫಿಲ್ಲರ್ ಬೇಕಾಗುತ್ತೆ, ಮತ್ತು ಇಲ್ಲಿ ಉತ್ಪತ್ತಿಯಾದಂಥ ಒಂದು ಅನಿಲ ಯಾವುದು ಅದು ಪರೀಕ್ಷೆ ಮಾಡೋದಕ್ಕೆ ನಮಗೊಂದು ಮೇಣದ ಬತ್ತಿ ಬೇಕಾಗುತ್ತೆ ಮತ್ತು ಬೆಂಕಿ ಪಟ್ಟಣ ಬೇಕಾಗುತ್ತೆ. ಇಷ್ಟು ಸಲಕರಣೆಗಳು ನಮ್ಗೆ ಬೇಕಾಗಿದ್ದಾವೆ. ಹಾಗಾದ್ರೆ ಈಗ ಪ್ರಯೋಗವನ್ನು ಮುಂದುವರಿಸೋಣ. ಈ ಪ್ರಯೋಗವನ್ನು ಮುಂದುವರಿಸೋದಕ್ಕೆ ಮೊದಲಿಗೆ ನಾವು ಮೊದಲನೇದಾಗಿ ಈ ಒಂದು ರಬ್ಬರ್ ಬಿಡೆನ ತೆಗೆದ್ಬಿಟ್ಟು, ಈ ರಬ್ಬರ್ ಬಿಡೆ ತೆಗೆದ್ಬಿಟ್ಟು ಆ ಒಂದು ಪ್ರಣಾಳದಲ್ಲಿ ಏನ್ ಹಾಕ್ಬೇಕಂತಂದ್ರೆ ಸತುವಿನ ಚೂರುಗಳನ್ನ ಹಾಕ್ಬೇಕು. ಸತುವಿನ ಚೂರುಗಳಿದಾವೆ, ಸತುವಿನ ಚೂರುಗಳಿವು. ಈ ಸತುವಿನ ಚೂರುಗಳನ್ನ ಹಾಕ್ತಾ ಇದ್ದೀನಿ. ಹಾಕಿದ ನಂತರ ಅದಕ್ಕೆ ನಾವು ಸಾರರಿಕ್ತ ಸಲ್ಫರಿಕ್ ಆಮ್ಲವನ್ನು ಹಾಕ್ಬೇಕಾಗುತ್ತೆ. ಈಗ ಇಲ್ಲಿ ಕಾಣ್ತಾ ಇದ್ದೀವಿ ಸಾರರಿಕ್ತ ಸಲ್ಫರಿಕ್ ಆಮ್ಲ. ಇದು ನಾವು ಆಮ್ಲವನ್ನು ಬಳಸುವಾಗ ಬಹಳ ಎಚ್ಚರಿಕೆಯಿಂದ ಬಳಸಬೇಕು, ಯಾಕಂದ್ರೆ ಅವುಗಳು ಕರೋಸಿವ್ ಇನ್ ನೇಚರ್ ಅಂತ ಹೇಳ್ತೀವಿ ನಾವು. ಈಗ ಈ ಒಂದು ಆಸಿಡ್ ಫಿಲ್ಲರ್ ಸಹಾಯದಿಂದ ನಾವೀಗ ಆಸಿಡ್ ತಗೊಳ್ತೀವಿ. ನೋಡಿ, ಆಸಿಡ್ ತಗೊಂಡಿದ್ದೀವಿ. ನಿಧಾನ ತಗೊಳ್ಬೇಕು, ತಗೊಂಡ್ಬಿಟ್ಟು ಸೊ ನಿಧಾನವಾಗಿ ಇದರಲ್ಲಿ ಹಾಕಬೇಕು. ಸಲ್ಫರಿಕ್ ಆಮ್ಲ ಹಾಕಿದಾಗ ಅಲ್ಲಿ ಒಂದು ಅನಿಲ ಉತ್ಪತ್ತಿ ಆಗುತ್ತೆ. ಉತ್ಪತ್ತಿಯಾದ ಅನಿಲವನ್ನ ನಾವಿಲ್ಲಿ ಈ ಸಾಬೂನಿನ ದ್ರಾವಣ ಹಾಯಿಸ್ತಾ ಇದ್ದೀವಿ. ಗಮನಿಸಿ, ಸಾಬೂನಿನ ದ್ರಾವಣ ಹಾಯಿಸ್ತಾ ಇದ್ದೀವಿ. ಸೊ ಅಲ್ಲಿ ಗಮನಿಸಿ, ಅಲ್ಲಿ ಗುಳ್ಳೆಗಳು ಉತ್ಪತ್ತಿ ಆಗ್ತಿದಾವೆ. ಅದರ ಅರ್ಥ ಅಲ್ಲಿ ಆ ಒಂದು ಅನಿಲ ಉತ್ಪತ್ತಿ ಆಗ್ತಾ ಇದೆ. ಆ ಉತ್ಪತ್ತಿ ಅಂತ ಅನಿಲ ಏನಾಗಿದೆ ಅಂದ್ರೆ ಹೈಡ್ರೋಜನ್ ಅನಿಲ ಆಗಿರುತ್ತೆ. ಅಂದ್ರೆ ಅಂತ ನಾವು ಪರೀಕ್ಷೆ ಮಾಡ್ಬೇಕಾದಾಗ ಎಷ್ಟು ಚೆನ್ನಾಗಿ ಇದು ಹೈಡ್ರೋಜನ್ ಬಿಡುಗಡೆ ಆಗ್ತಾ ಇದೆ. ಸೊ ಪಫ್ ಅಂತ ಸೌಂಡ್ ಬರ್ತಾ ನೋಡಿ, ಹೌದಲ್ಲ? ಪಫ್ ಸೌಂಡ್ ಬಂತಾನೆ. ಸೊ ಇಲ್ಲಿ ಕೂಡ ಏನು ಬಿಡುಗಡೆ ಆಗ್ತಾ ಇದ್ದಾವೆ, ಹೌದಾ? ಜಾಸ್ತಿ ಪ್ರಮಾಣ ಬಿಡುಗಡೆ ಆದಾಗ ಸ್ಫೋಟ ಕೂಡ ಸಂಭವಿಸಬಹುದು. ಅದಕ್ಕೆ ನಾವು ಸ್ವಲ್ಪ ಪ್ರಮಾಣದಲ್ಲಿ ಸಲ್ಫ್ರಿಕ್ ಆಮ್ಲವನ್ನು ಹಾಕಬೇಕು. ಹೆಚ್ಚಿನ ಪ್ರಮಾಣದಲ್ಲಿ ಸಲ್ಫ್ರಿಕ್ ಆಮ್ಲ ಹಾಕಿದಾಗ ಹೆಚ್ಚಿನ ಪ್ರಮಾಣದಲ್ಲಿ ಅದು ಹೈಡ್ರೋಜನ್ ಉತ್ಪತ್ತಿ ಆಯ್ತು ಅಂದ್ರೆ ಅವು ಸ್ಫೋಟ ಕೂಡ ಸಂಭವಿಸಬಹುದು. ಅದಕ್ಕೆ ಅಲ್ಲಿ ಗಮನಿಸಿ, ಇನ್ನೂ ಕೂಡ ಅಲ್ಲಿ ಹೈಡ್ರೋಜನ್ ಬಿಡುಗಡೆ ಆಗ್ತಾ ಇದೆ. ಸೊ ಜಾಸ್ತಿ ಪ್ರಮಾಣದಲ್ಲಿ ಬಿಡುಗಡೆ ಆಗೋದ್ರಿಂದ ಅದೇನೋ ಸ್ಫೋಟ ಆಗುತ್ತೆ. ಕಾರಣ ಏನಪ್ಪ ಅಂದ್ರೆ ಹೈಡ್ರೋಜನ್ ಒಂದು ಎಂತಹ ಒಂದು ಅನಿಲ ಅಂದ್ರೆ ದಹ್ಯ ಅನಿಲ, ಉರಿಯುವಂತ ಅನಿಲ ಅದು. ಅದೊಂದು ಜೋರಾಗಿ ಉರಿಯುತ್ತೆ. ಅದಕ್ಕೆ ನೀವು ಫಸ್ಟ್ ನೋಡಿದಾಗ ನೋಡಿ ಎಷ್ಟು ಚೆನ್ನಾಗಿ ಉರಿಯುತ್ತೆ ಅಂತ. ಓಕೆ, ಇನ್ನೂ ಕೂಡ ಬಿಡುಗಡೆ ಆಗ್ತಾ ಇದೆ ನೋಡಿ, ಸೌಂಡ್ ಬಂತು. ಅರ್ಥ ಆಯ್ತಲ್ಲ? ಓಕೆ. ಮೇಣಬತ್ತಿಯನ್ನು ನಾವು ಅದ್ರ ಹತ್ರ ತಂದಾಗ ಅದು ಪಫ್ ಅಂತ ಶಬ್ದದಿಂದ ಉರಿಯುತ್ತದೆ. ಈ ರೀತಿಯಾಗಿ ನಾವು ಈ ಒಂದು ಪ್ರಯೋಗದಿಂದ ಸಲ್ಫ್ರಿಕ್ ಆಮ್ಲವು ಸತುವಿನ ಚೂರುಗಳೊಂದಿಗೆ ವರ್ತಿಸಿದಾಗ ಏನು ಉತ್ಪತ್ತಿ ಆಗುತ್ತೆ? ಸತುವಿನ ಸಲ್ಫೇಟ್ ಮತ್ತು ಹೈಡ್ರೋಜನ್ ಅನಿಲ ಉತ್ಪತ್ತಿಯಾಗುತ್ತೆ. ಒಂದ್ ವೇಳೆ ಹೈಡ್ರೋಕ್ಲೋರಿಕ್ ಆಮ್ಲ ಬಳಸಿದ್ರೆ ಸತುವಿನ ಕ್ಲೋರೈಡ್ ಆಗುತ್ತೆ, ಪ್ಲಸ್ ಹೈಡ್ರೋಜನ್ ಉತ್ಪತ್ತಿ ಆಗುತ್ತೆ. ಇಲ್ಲಿ ನಾವು ಹೈಡ್ರೋಕ್ಲೋರಿಕ್ ಆಮ್ಲ ಕೂಡ ಬಳಸಬಹುದು, ಸಲ್ಫ್ರಿಕ್ ಆಮ್ಲ ಕೂಡ ಬಳಸಬಹುದಾಗಿದೆ. ಓಕೆ, ಒಟ್ಟಿನಲ್ಲಿ ಉತ್ಪತ್ತಿಯಾದ ಅನಿಲ ಹೈಡ್ರೋಜನ್ ಅದರ ಪರೀಕ್ಷೆ ಮಾಡೋದಕ್ಕೆ ನಾವು ಈ ಸಾಬೂನ ದ್ರಾವಣ ಬಳಸ್ತೀವಿ. ಓಕೆನಾ? ಧನ್ಯವಾದಗಳು.